ಸರ್, ಈಗ ಎಸ್ ಎನ್ ಶ್ರೀನಿವಾಸ್ ಅವರು ಮತ್ತು Siddaramaih ಅವರು ಮತ್ತು ಲೋಕಸಭಾ ಎಲೆಕ್ಷನ್ ಅಲ್ಲಿ ಲೀಡ್ ಆಗಲಿಲ್ಲ, ಗೆಲ್ಲಿಲ್ಲ ಅಂತಂದ್ರೆ ಸಿ ಎಂ ಸ್ಥಾನದಿಂದ ಇಳಿ ಇಳಿಬೇಕಾಗತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್.
ಅಲ್ಲ, ಅವರು ಇಳಿಯೋದು ಖಚಿತ ಅಷ್ಟೇ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲುವ ಗುರಿ ಇಟ್ಕೊಂಡು ನಾವು ಹೊರಟಿದ್ದೇವೆ. ನಾವು ಅಂದರೆ J D S by B J P alliance, ಅದರಲ್ಲಿ ಯಾವ ರೀತಿ ಗುಜರಾತ್ದಲ್ಲಿ, ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ ಕಳೆದ ಬಾರಿ ಔಟ್ ಆಫ್ ಔಟ್ ಆಗಿತ್ತು, ಆ ರೀತಿ ಬಿ ಜೆ ಪಿಯಲ್ಲೂ ಆಗ್ತದೆ. ಸಿದ್ದರಾಮಯ್ಯನವರು ಇಳಿಬೇಕಾಗತ್ತೆ. ಅವರು ಅವ್ರ ಪಾರ್ಟಿಯಲ್ಲಿ ಹಂಗೆ ನಿರ್ಣಯ ಇದ್ದರೆ ನಾವೇನು ಅವ್ರು ಇಳಿಬೇಕಾಗತ್ತೆ, ನಾವೇನು ಆಗ್ರಹ ಮಾಡೋದಲ್ಲ. ಅವರು ಅಕಸ್ಮಾತಾಗಿ ಅವ್ರ ಪಾರ್ಟಿಯೊಳಗೆ ಕಮ್ಮಿ ಬಂದರೆ ನಿರ್ಣಯ ಅವ್ರು ಮತ್ತೆ ಇಳಿಬೇಕಾಗತ್ತಷ್ಟೆ.
ಸರ್, ಅವ್ರಿಗಾದ್ರೆ ಈಗ ಆಲ್ರೆಡಿ ಅದು ಗೊತ್ತಾಗಿದೆ ಅನ್ಸುತ್ತೆ ಸರ್, ಈಗ ಕಡಿಮೆ ಬರುತ್ತೆ.
ಅಲ್ಲ, ಅವ್ರ ಪಾರ್ಟಿ ಹೇಳಿಕೆ ಅದು, ನಾನು ಅದ್ರ ಬಗ್ಗೆ ಹೆಚ್ಚು ಹೇಳಿಕೆ ಬಯಸೋದಿಲ್ಲ. ಅವ್ರ ಪಾರ್ಟಿ ಒಳಗೆ ಅವ್ರ ಶಾಸಕರು ಹೇಳಿಕೆ ಕೊಟ್ಟಿದ್ಬೇಕು, ಸಿದ್ದರಾಮಯ್ಯನವರು ಮತ್ತು DKShivakumar ಅವರು ರಿಯಾಕ್ಷನ್ ಕೊಡ್ಬೇಕು. ಅವ್ರ ಇಂಟರ್ನಲ್ ಬಡದಾಟ ಭಾಳ ಅದ. ರಿಸಲ್ಟ್ಗಿಂತ ಹೆಚ್ಚು ಇಂಟರ್ನಲ್ ಆಂತರಿಕ ಕಚ್ಚಾಟ ಏನದಲ್ಲ, ಆ ಆಂತರಿಕ ಕಚ್ಚಾಟದಿಂದ ಸಿದ್ದರಾಮಯ್ಯನವ್ರಿಗೆ ಸಮಸ್ಯೆ ಅದ ಹೊರತಾಗಿ ಬೇರೆ ಯಾರಿಂದನೂ ಇಲ್ಲ ಅವ್ರಿಗೆ.
ಬಟ್ ಆದರೆ.